ಹೆಸರು ಬೆಳೆಗೆ ರೋಗದ ಭೀತಿಗೆ ರೈತರು ಕಂಗಾಲು. ಹೌದು, ಯಾದಗಿರಿ ತಾಲೂಕಿನ ಮುದ್ನಾಳ್ ಗ್ರಾಮದಲ್ಲಿ ಹೆಸರು ಬೆಳೆಗೆ ರೋಗದಿಂದ ಕೀಟನಾಶಕ ಸಿಂಪಡಣೆ ಮಾಡುವ ಜಮೀನಿನ ಸ್ಥಳಕ್ಕೆ ಕರ್ನಾಟಕ ಕೋಲಿ ಸಮಾಜ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಮುದ್ನಾಳ್ ಭೇಟಿ ನೀಡಿ ಮಾತನಾಡಿದರು. ರೈತರು ತಮ್ಮ ಜಮೀನಿಗೆ ಸಿಂಪಡಣೆ ಮಾಡುವ ಸಮಯದಲ್ಲಿ ಜಾಗೃತರಾಗಿರಬೇಕು. ಏಕೆಂದರೆ ಈಗ ಗಾಳಿ ಬಿಟ್ಟಿರುವುದರಿಂದ ಸಿಂಪಡಣೆ ಮಾಡುವ ಸಮಯದಲ್ಲಿ ಮೈಗೆ ತಗುಲುವ ಸಂಭವ ಹೆಚ್ಚಾಗಿದ್ದು ಹಾಸ್ಪಿಟಲ್ ಸೇರುವ ಸಂದರ್ಭ ಬರುತ್ತೆ. ಆದ್ರಿಂದ ಜಾಗೃತಿಯಿಂದ ಕೀಟನಾಶಕವನ್ನ ಮಾಡಬೇಕು. ಬಿತ್ತನೆಯಾದ 90 ದಿನಗಳ ಕಟಾವಿಗೆ ಬರುವ ಹೆಸರು ಬೆಳೆಗೆ ಅತಿವೃಷ್ಟಿಯಿಂದ ತತ್ತರಿಸಿ ಹೋಗ್ತಿದೆ. ಸತತ ಮಳೆಯಿಂದ ಬೆಳೆಗೆ ಈಗ ಕೊಳೆ ರೋಗ ಶುರುವಾಗಿದೆ. ಯಾದಗಿರಿ ವಲಯದಲ್ಲಿ ಈ ವರ್ಷ ವ್ಯಾಪಕ ಪ್ರಮಾಣದಲ್ಲಿ ಹೆಸರನ್ನ ಬಿತ್ತಲಾಗಿದೆ. ಆದರೆ ಕಳೆದ 10 ದಿನಗಳಿಂದ ಸುರಿಯುತ್ತಿರುವ ನಿರಂತರ ಬಿಡದ ಜಿಟಿ ಜಿಟಿ ಮಳೆಯಿಂದ ಮುಂಗಾರು ಬೆಳೆಗಳು ತತ್ತರಿಸುತ್ತಿದ್ದು ರೋಗ ಒಂದು ನರಳುತ್ತಿದೆ. ಬಿಸಿಲಿನ ಸ್ಪರ್ಶವಿಲ್ಲದೆ ಮುರುಟಿ ಹೋಗುತ್ತಿವೆ ಹೆಸರು ಬಳ್ಳಿಯ ಎಲೆಗಳು. ಹಳದಿ ಬಣ್ಣಕ್ಕೆ ತಿರುಗಿ ಕಾಯಿ ಕಟ್ಟುವಿಕೆ ಸ್ಥಗಿತವಾಗ್ತಿದೆ. ಹವಾಮಾನ ವೈಫಲ್ಯದಿಂದ ತಡೆದುಕೊಳ್ಳುವ ಸಾಮರ್ಥ್ಯ ಹೆಸರು ಬೆಳೆಗೆ ಜಿಟಿ ಜಿಟಿ ಮಳೆ ಕಂಟಕವಾಗಿ ಕಾಡ್ತಿದೆ. ಆರಂಭದಲ್ಲಿ ಹೆಚ್ಚು ಹಸಿರಿನಿಂದ ಕಂಗೊಳಿಸುತ್ತಿದ್ದ ಹೆಸರು ಈಗ ಹಳದಿ ರೋಗ ಹಾಗೂ ಕೊಳೆ ರೋಗ ಜೊತೆಗೆ ಕೀಟ ಬಾಧೆ ಶುರುವಾಗಿದೆ. ರೋಗ ತಡೆಗಟ್ಟಲು ಕೀಟನಾಶಕ ಸಿಂಪಡಿಸಲಿಗೆ ಮಳೆ ಬಿಡುತ್ತಿಲ್ಲ. ಜಮೀನಿಗೆ ಕಾಲಿಡಲು ಸಾಧ್ಯವಾಗದೆ ರೈತರು ಪರದಾಡ್ತಿದ್ದಾರೆ ಅಂತ ಹೇಳಿದರು. NKSTV4 news bureau, Yadgir.
ಇವತ್ತಿನ ದಿನ ನಾವು ಹೆಸರಿಗೆ ಎಣ್ಣೆ ಸಿಂಪಡಣೆ ಮಾಡ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ಫಲ ಹಿಡಿದಿದೆ. ಮಳೆ ಬಂದು ಫಲ ಜಾಸ್ತಿ ಉದುರಿದೆ. ಇನ್ನೂ ಮಳೆ ಬಂದು ಉದುರಿದರೆ ನಮಗೆ ಹೋದ ವರ್ಷ ಬಂದಂಗೆ ಬರಗಾಲ ಬರ್ಬೋದಂತ ನನ್ನ ಅನಿಸಿಕೆ ಆಗಿದೆ. ಮುಂದೆ ಮತ್ತೆ ಔಷಧಿ ಸಿಂಪಡಣೆ ಮಾಡ್ತಾ ಇದ್ದೀವಿ ಇವತ್ತಿನ ದಿನ. ಮುಂದೆ ಈ ಥರ ಬಂದರೆ ನಾವು ಮಳೆ ಬಂದು ಜಾಸ್ತಿ ಫಲ ಉದುರಿದರೆ ನಮಗೆ ಅದಿದ ಪರಿಣಾಮ ಜಾಸ್ತಿ ಅದಿದಾಗುತ್ತೆ ಅಂತೇಳಿ ನಾವು ಮುಂದೆ ಗುಳೆ ಹೋಗ್ಬೇಕಾಗ್ತದೆ, ಮತ್ತೆ ಬೆಂಗಳೂರು ಪರ್ಯಂತರ ದುಡ್ಲಿಕ್ಕೆ ಹೋಗ್ಬೇಕಾಗ್ತದ. ಭೂಮಿ ತಾಯಿನ ನಂಬಿ ನಾವು ಇವತ್ತಿನ ದಿನ ಸರಿಯಾಗಿ ಮಳೆ ಆಗಿತ್ತು. ಈಗ ಮಳೆ ಜಾಸ್ತಿ ಆಗಿ ಫಲ ಉದುರಿ ನಮಗೆ ಭಾಳ ತೊಂದರೆ ಆಗಿ ಅನುಭವಿಸ್ತಾ ಇದ್ದೀವಿ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಪ್ಪ ಅಂತೇಳಿ.
ಯಾದಗಿರಿ ಜಿಲ್ಲಾದ್ಯಂತ ಈ ಭಾಗದಲ್ಲಿ ಇಷ್ಟು ದಿನ ಸುಮಾರು ಬರಗಾಲದಿಂದ ತತ್ತರಿಸಿ ಈ ಸರಿ ಏನದ ಮುಂಗಾರು ಮಳೆ ಮೊದಲೇ ಆರಂಭ ಆಗಿರೋದ್ರಿಂದ ರೈತರು ಏನದ ಈ ಭಾಗದಾಗ ಹೆಸರು ಜಾಸ್ತಿ ಬಿತ್ತ್ಯಾರ. ಅದಕ್ಕೆ ಏನದಂದ್ರೆ ಈಗ ನಿರಂತರ ಒಂದು ವಾರದಿಂದ ಜಿಟಿ ಜಿಟಿ ಮಳೆಗೆ ಏನದಂದ್ರೆ ಕೀಟನಾಶಕ ಯಾವುದು ಬಳಸ್ಬೇಕಂತ ಕೆಲವು ರೋಗದಿಂದ ಇವತ್ತು ಎಲೆ ಏನದ ಬಿಳಿಚ್ ಹೊಡೆದು ಹಳದಿ ಕಲರ್ ಬರ್ತಕ್ಕಂಥದ್ದು. ಆಮೇಲೆ ಇನ್ನಿತರ ಹುಳಗಳು ಜಾಸ್ತಿ ಆಗಿವೆ ನಿರಂತರ ಮಳೆಲಿಂದ. ಹಂಗಾಗಿ ರೈತ ಏನದಂದ್ರೆ ಯಾವ ಔಷಧಿಯನ್ನು ಸಿಂಪಡಣೆ ಮಾಡಬೇಕು ಅಂತಕ್ಕಂಥದ್ದು ಗೊಂದಲದಲ್ಲಿರೋದ್ರಿಂದ ಕೃಷಿ ಇಲಾಖೆ ಅಧಿಕಾರಿಗಳು ಯಾವ ಯಾವ ಊರಲ್ಲಿ ಹೆಸರುಗಳನ್ನು ಬೆಳೆಗಳನ್ನು ಬೆಳೆದಾರ ಆ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅಲ್ಲೆಲ್ಲ ಹೊಲಗಳನ್ನು ಭೇಟಿ ನೀಡಿ, ಇಲ್ಲಾಂದ್ರೆ ಅವ್ರ ಊರಿಗೆ ಹೋಗಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಈಗಾಗಲೇ 2 ವರ್ಷಲಿಂದ ರೈತ ಬಹಳಷ್ಟು ಬರಗಾಲದಿಂದ ತತ್ತರಿಸಿದಾನೆ. ಅಂಥದ್ರೆ ಕೃಷಿ ಇಲಾಖೆ ಅಧಿಕಾರಿಗಳು ಕಚೇರಿಯಲ್ಲಿ ಕೂತು ಕಾಲಹರಣ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಆಗ್ರಹ. ನಾನು ಕೆಲವು ಕೆಲವು ಔಷಧಿಗಳ ಬಗ್ಗೆ ರೈತರಿಗೆ ಮಾಹಿತಿ ಕೊಟ್ಟೆ. ಇವತ್ತು ಮುದ್ನಾಳ ಗ್ರಾಮದಲ್ಲಿ ಹೊಲಗಳಿಗೆ ಔಷಧಿ ಸಿಂಪಡಣೆ ಮಾಡೋದ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಗೆ ಏನಾದ್ರು ಜಾಗೃತಿ ಮೂಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಯಾಕಂದ್ರೆ ಸಣ್ಣ ಸಣ್ಣ ಯುವಕರು ಔಷಧಿ ಹೊಡೆಯೋ ಸಮಯದಲ್ಲಿ ಗಾಳಿಗೆ ಸ್ಪ್ರೇಲಿಂತ ಈ ಔಷಧಿಗಿಂತ ಅವರಿಗೆ ಸೈಡ್ ಎಫೆಕ್ಟ್ ಆಗಿ ಆಸ್ಪತ್ರೆ ಸೇರ್ತಕ್ಕಂಥ ಪರಿಸ್ಥಿತಿ ಆಗ್ಯದ. ಅದಕ್ಕೆ ಅವರು ಮುಂಜಾಗ್ರತೆಲಿಂದ ಸ್ವಚ್ಛತೆ ಏನದ ಇಂಥ ಕೈಗೆ ಹ್ಯಾಂಡ್ ಗ್ಲೌಸು ಮತ್ತು ಮಾಸ್ಕು ಅವು ಹಾಕ್ಯಂತ ಕೇಸಿ ಹೊಡೆದ್ರಲಿಂತ ಇವರು ಸುರಕ್ಷಿತವಾಗಿರ್ತಾರೆ ಅಂತಕ್ಕಂಥದ್ದು. ಇಲ್ಲಾಂದ್ರೆ ಇದು ಹೊಲನ ಬೆಳೆ ರಕ್ಷಣೆ ಮಾಡ್ಲಕ್ಕೆ ಹೋಗಿ ಅವರೇ ಆಸ್ಪತ್ರೆಗೆ ಸೇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕೆ ಕೃಷಿ ಇಲಾಖೆ ಅಧಿಕಾರಿಗಳು ಮುಂದಾಗಬೇಕಂತಕ್ಕಂಥದ್ದು ನನ್ನ ಆಗ್ರಹ.